Hi friends, welcome to Shobha Ladies Fashion. Friends, ಇವತ್ತು ಸಿಂಪಲ್ಲಾಗಿರುವಂಥ ಒಂದು ಡಿಸೈನ್ನ ವರ್ಕ್ ಮಾಡ್ತಾಯಿದ್ದೀನಿ. ಅಂದರೆ ಇವತ್ತು ಸಂಡೇ, ತುಂಬ ಮಳೆ ಬರ್ತಾಯಿದೆ ಫ್ರೆಂಡ್ಸ್. ನಿಮ್ಮ ಕಡೆಯೂ ಮಳೆ ಬರ್ತಾಯಿದೆ ಅಲ್ವಾ? ಫುಲ್ ಕರ್ನಾಟಕನೇ ಮಳೆ ಬರ್ತಾಯಿದೆ. ಯಾಕಂದರೆ ಈಗ ಪೆಂಗಲ್ ಚಂಡಮಾರುತ ಏನೋ ತಮಿಳ್ನಾಡು ಕಡೆ ಆಗಿದೆಯಲ್ವ, ಹಾಗಾಗಿ ಮೂರು ದಿನದಿಂದ ಫುಲ್ ಮಳೆ ಅಂದರೆ ಮಳೆ ನೋಡಿ. ಹಾಗೆ ಮಳೆ ಇರೋದಕ್ಕೆ ತುಂಬ ಚಳಿ ಕೂಡ ನೋಡಿ, ಫುಲ್ ಕವರ್ ಆಗಿಬಿಟ್ಟಿದ್ದೀವಿ. ಬೇರೆ ಏನೂ ಕೆಲಸ ಮಾಡಿಲ್ಲ ಇವತ್ತು. ಒಂದಷ್ಟು ಬ್ಲೌಸ್ಗೆ ವರ್ಕ್ ಮಾಡೋದಿತ್ತು, ಹಾಗಾಗಿ ಮನೆಯಲ್ಲೇ ಇದ್ಕೊಂಡು ವರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಮನೆಯವ್ರ ಈ ಕಡೆ ಕ್ಯಾನ್ವಾಸ್ ಸ್ವಲ್ಪ ಕಟ್ ಮಾಡೋದಿತ್ತು, ಅವ್ರು ಸ್ವಲ್ಪ ಕಟ್ ಮಾಡಿಕೊಡ್ತಾ ಇದ್ದಾರೆ. ನಾನು ಈ ಕಡೆ ವರ್ಕ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ವರ್ಕ್ ಮಾಡೋದಿತ್ತು, ಒಂದು ಮೂರು ನಾಲ್ಕು ಬ್ಲೌಸ್ ಇತ್ತು ಇವತ್ತು. ಎಲ್ಲ ಸಿಂಪಲ್ ಡಿಸೈನ್ಸೇ, ಅದು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ ನೋಡಿ. ಹಾಗೆ ಇವತ್ತು ಸಂಡೇ ಆಗಿರೋದ್ರಿಂದ ಹಾಗೆ ಮಳೆ ಕೂಡ ಬರ್ತಾ ಇದೆಯಲ್ವ, ಹಾಗಾಗಿ ಕಬಾಬ್ ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ಗೌತಮ್ ಸ್ವಲ್ಪ ಪಾತ್ರೆ ತೊಳ್ಕೊಡ್ತಾ ಇದ್ದಾನೆ, ಯಾಕಂದರೆ ಪೂಜಾಗೆ ಸ್ವಲ್ಪ ಕೈ ಗಾಯ ಆಗಿದೆ, ಹಾಗಾಗಿ ಗೌತಮ್ ತೊಳಿತಾ ಇದ್ದಾನೆ. ನಮ್ಮ ಮನೆಯವರು ಸ್ವಲ್ಪ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಬಿಡಿಸೋದು ಈ ಥರ ಮಾಡ್ತಾಯಿದ್ದಾರೆ. ಇಬ್ಬರು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಾರೆ. ನಾನು ಈ ಕಡೆ ಚಿಕನ್ ಮತ್ತು ಕಬಾಬ್ ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ರಾಗಿ ಮುದ್ದೆ ಕೂಡ ಆಯಿತು. ನಮ್ಮ ಮನೇಲಿ ಜಾಸ್ತಿ ನೈಟ್ ಟೈಮ್ ರಾಗಿ ಮುದ್ದೆನೇ ತಿನ್ನೋದು. ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಚಿಕನ್ ಫ್ರೈಗೆ ಮುದ್ದೆ ಇದ್ರೇ ಚೆನ್ನಾಗಿರೋದು.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಬೆಳಗ್ಗೆನೇ ತುಂಬ ಮಳೆ. ಮಳೆಯಲ್ಲೇ ನಮ್ಮ ಪೂಜಾ ಕಾಲೇಜ್ಗೆ ಹೋಗ್ತಾ ಇದ್ದಾಳೆ. ಮೇ ಮಳೆಯಲ್ಲಿ ನೆನ್ಕೊಂಡೋಗಿ ಚೆನ್ನಾಗಿರುತ್ತೆ ನೋಡಿ. ಮಳೆಯಲ್ಲಿ ಪೂಜೆಗೆ ಕಾಲೇಜ್ಗೆ ಹೋಗೋದಕ್ಕೆ ಇಷ್ಟ ಇಲ್ಲ ಅಂತೆ, ಆದರೂ ಹೋಗ್ತಾ ಇದ್ದಾಳೆ. ಮಿಯೋ, ಬೆಂಗಳೂರಿಗೆಲ್ಲ ರಜೆ ಕೊಟ್ಟಿದ್ದಾರ ಮಿಯೋ?
ಹ್ಮ್ ಕೊಡ್ತಾರೆ, ಕೊಟ್ಟರು ಕಾಲೇಜ್ ಅವರು ಡಿಗ್ರಿ ಸ್ಟೂಡೆಂಟ್ಸ್ ಕೊಡಲ್ಲ ಬಿಡು.
ಹ್ಞೂ
ಇವಾಗ ಟೈಮ್ ಆಗೋಗ್ಬಿಟ್ಟಿದೆ. Bye guys.
ಸರಿ, ಬಾಯ್.
ಫ್ರೆಂಡ್ಸ್, ಇವತ್ತು ಸಿಂಪಲ್ಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ. ಯಾಕಂದರೆ ಮಳೆ ಕೂಡ ಬರ್ತಾ ಇದೆಯಲ್ವ, ಮಳೆ ಜೋರಾಗಿ ಬಂತು ಅಂದರೆ ಇಲ್ಲೆಲ್ಲ ಸ್ವಲ್ಪ ನೀರು ಬಂದುಬಿಡುತ್ತೆ, ರಂಗೋಲಿ ಎಲ್ಲ ಹಾಳಾಗುತ್ತೆ ಅಂತೇಳಿ ನಾನು ತುಂಬ ಚಿಕ್ಕದಾಗೆ ಹಾಕಿದ್ದೀನಿ. ಹಾಗೇ ನೋಡಿ, ಈ ಡಿಸೈನು ರಾತ್ರಿ ಹಾಕಿದ್ದು, ತುಂಬ ಸಿಂಪಲ್ ಡಿಸೈನು, ತುಂಬಾ ಚೆನ್ನಾಗಿದೆ.
Hi friends, welcome to Shobha Ladies Fashion. Friends, ಇವತ್ತು ಸೋಮವಾರ. ಹಾಗೆ ಇವತ್ತು ನಿನ್ನೆ ಮೂರು ದಿನದಿಂದ ಮಳೆ ಬರ್ತಾನೆ ಇದೆಯಲ್ವ, ಅಂದರೆ ಪೆಂಗಲ್ ಚಂಡಮಾರುತದ ಎಫೆಕ್ಟ್ ಇದು. ಅದಕ್ಕೆ ಬೆಳಗ್ಗೆನೆ ಸಾಯಂಕಾಲದವರೆಗೂ ಮಳೆ ಬರ್ತಾನೆ ಇದೆ, ನಿನ್ನೆನೂ ಅಷ್ಟೇ. ಹಾಗೆ ಇವತ್ತು ಮಕ್ಳಿಗೆ ರಜೆ ಕೊಟ್ಟಿದ್ರೆ ಸಾಕಪ್ಪ ಅನಿಸಿರುತ್ತಲ್ವ ಎಲ್ರಿಗೂ ಕೂಡ. ಯಾಕಂದರೆ ಚಳಿ ಬೇರೆ, ಚಳಿಗೆ ಇರೋದಕ್ಕೆ ಆಗ್ತಾಯಿಲ್ಲ.
ಹಾಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಮಳೆ ಬಿಡ್ತಾನೆ ಇಲ್ಲ, ಜಿಟಿ ಜಿಟಿ ಮಳೆ ಬರ್ತಾನೇ ಇದೆ. ಏನು ಮಾಡೋದಕ್ಕಾಗಲ್ಲ. ಆದರೆ ಮಳೆ ಬರದೇ ಇರೋ ಟೈಮಲ್ಲಿ ರಜಾ ಕೊಡ್ತಾರೆ ಸ್ಕೂಲು ಕಾಲೇಜ್ಗಳಿಗೆ. ಬೇರೆ ಕಡೆ ಎಲ್ಲ ರಜೆ ಕೊಟ್ಟಿದ್ದಾರೆ, ಆದರೆ ನಮ್ಮ ಬೆಂಗಳೂರಿಗೆ ಮಾತ್ರನೇ ಕೊಟ್ಟಿಲ್ಲ. ಆದರೆ ಮಳೆ ಅಂತೂ ಬೆಳಗ್ಗೆಯಿಂದ ಸಂಜೆ ತನಕ ಬರ್ತಾನೇ ಇದೆ. ನೋಡಿ ಈಗ ಟೈಮ್ ಬಂದು ಆಗಲೇ ನೋಡಿ ಮೂರು ಮುಕ್ಕಾಲಾಗ್ತಾ ಬಂದಿದೆ ನೋಡಿ. ಇನ್ನೇನು ಮಕ್ಕಳು ಸ್ಕೂಲಿಂದ ಬರೋ ಟೈಮ್ ಕೂಡ ಆಯಿತು. ಮಳೆ ಇನ್ನೂ ಬರ್ತಾನೇ ಇದೆ. ಆದರೆ ಇವತ್ತು ರಜೆ ಕೊಟ್ಟಿದ್ದರೆ ಚೆನ್ನಾಗಿರ್ತಾಯಿತ್ತು ಅಂತ ಎಲ್ರಿಗೂ ಅನಿಸಿರುತ್ತೆ ಅಲ್ವಾ? ಆದರೆ ರ ಫ್ರೆಂಡ್ಸ್, ಹಾಗೆ ನಾನು ಇವತ್ತು ಒಂದು ಎಂಬ್ರಾಯ್ಡರಿ ಡಿಸೈನ್ ಮಾಡ್ತಾಯಿದ್ದೀನಿ. ಅದು ಬಂದು ಬೆಳಗ್ಗೆಯಿಂದ ಹಾಕ್ತಾಯಿದ್ದೀನಿ. ಇವತ್ತು ಸಾಯಂಕಾಲ ಒಂದು ಎಂಟು ಗಂಟೆ ಅಷ್ಟರಲ್ಲಿ ಕೊಟ್ಬಿಡಬೇಕು. ಆದರೆ ಅದ್ರದ್ದು ಇನ್ನೂ ಬ್ಯಾಕ್ ಪಾರ್ಟ್ ಕೂಡ ಕಂಪ್ಲೀಟ್ ಆಗಿಲ್ಲ, ತುಂಬ ಟೈಮ್ ಹಿಡಿತಾ ಇದೆ. ಯಾಕಂದರೆ ಪದೇ ಪದೇ ದಾರ ಕಟ್ಟಾಗೋದು ಏನೋ ಗೊತ್ತಿಲ್ಲ. ಇವತ್ತು ಅದು ಮುಂದೆ ಹೋಗ್ತಾನೇ ಇಲ್ಲ, ಅಂದರೆ ಮುಂದೆ ಸಾಗ್ತಾನೇ ಇಲ್ಲ ಅದು ಕೆಲಸ ಅಂತೂ. ನನಗೆ ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಇನ್ನು ಸಾಯಂಕಾಲ ಒಂದು ಎಂಟು ಗಂಟೆ ಅಷ್ಟರಲ್ಲಾದರೂ ನಾನು ಬೇಗ ಫಿನಿಷ್ ಮಾಡಿಕೊಡ್ಬೇಕು. ಆದರೆ ನೋಡಿ ಬ್ಯಾಕ್ ಪಾರ್ಟ್ ಮಾತ್ರನೇ ಹಾಕಿರೋದು. ಡಿಸೈನ್ ಏನೋ ತುಂಬ ಚೆನ್ನಾಗಿದೆ, ಆದರೆ ಪದೇ ಪದೇ ದಾರ ಕಟ್ಟಾಗ್ತಾ ಇದೆ. ಹಾಗಾಗಿ ನನಗೆ ತುಂಬ ಟೈಮ್ ಹಿಡಿತಾ ಇದೆ. ಬೆಳಗ್ಗೆಯಿಂದ ಹನ್ನೊಂದು ಗಂಟೆ ಸ್ಟಾರ್ಟ್ ಮಾಡಿದ್ದು ಈ ಡಿಸೈನು, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸಂಜೆ ಒಂದು ಎಂಟರಿಂದ ಒಂಬತ್ತು ಗಂಟೆ ಅಷ್ಟರಲ್ಲಿ ಕೊಡಬೇಕು. ಹಾಗೆ ಎಷ್ಟೊತ್ತಿಗೆ ಫಿನಿಶ್ ಆಗುತ್ತೆ ಏನೋ ಗೊತ್ತಿಲ್ಲ, ನೋಡೋಣ. ಇನ್ನೇನು ಮಾಡೋಕ್ಕಾಗಲ್ಲ, ಆದರೆ ಕಂಪ್ಲೀಟ್ ಮಾಡಿಕೊಡ್ಲೇಬೇಕು ಇವತ್ತು ರಾತ್ರಿ ಒಂದು ಎಂಟು ಒಂಬತ್ತು ಗಂಟೆ ಒಳಗಡೆ ನಾನು ಕೊಡಲೇಬೇಕು. ಎಲ್ಲ ಫಿನಿಶ್ ಆದಮೇಲೆ ತೋರಿಸ್ತೀನಿ ಡಿಸೈನ್ ಹೇಗಿದೆ ಅಂತ. ಫ್ರೆಂಡ್ಸ್, ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್ ಬಾಯ್. ನಿಧಾನಕ್ಕೆ ಬಾಯ್ ಅನ್ನೋದೋಡು. ಬಾಯ್. ನೋಡಿ, ಈ ಡಿಸೈನ್ ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ ರಾತ್ರಿ ಒಂಬತ್ತು ಗಂಟೆ ಆಗೋಯ್ತು. ಇದು ಒಂದು ಸ್ಲೀವ್ ಮಾತ್ರ ಕಂಪ್ಲೀಟ್ ಆಗುತ್ತೆ. ಈಗ ಇನ್ನೊಂದು ಸ್ಲೀವ್ ಇದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇದು ಹಾಕೋ ಅಷ್ಟರಲ್ಲಿ ಕರೆಕ್ಟಾಗಿ ಒನ್ ಅವರ್ ಬೇಕು. ಈಗ ಟೈಮ್ ಬಂದು ನೋಡಿ ಎಂಟು ಮುಕ್ಕಾಲಾಗಿದೆ. ಒಂಬತ್ತು ಗಂಟೆ ಅಷ್ಟರಲ್ಲಿ ಕೊಡಬೇಕು ಅಂದ್ಕೊಂಡ್ರೆ, ಆದರೆ ಆಗಲಿಲ್ಲ. ಇನ್ನೂ ಎಷ್ಟು ಟೈಮ್ ತಗೊಳುತ್ತೋ ಏನೋ ಗೊತ್ತಿಲ್ಲ. ಈ ಥರ ಡಿಸೈನ್ ಮಾತ್ರ ಯಾವತ್ತೂ ಹಾಕ್ಲೇಬಾರ್ದು ನಾವು. ನಾನು ಈ ಥರ ಒಂದು ಸರಿ ಈ ಡಿಸೈನ್ ಈ ಥರ ಆಯಿತು ಅಂದರೆ ಮತ್ತೆ ಈ ಡಿಸೈನೇ ನಾನು ಯಾರಿಗೂ ಹಾಕೋಕ್ಕೆ ಹೋಗಲ್ಲ, ಆ ಥರ ಆಗಿಬಿಡುತ್ತೆ. ಯಾಕಂದರೆ ಈ ಒಂದು ಬ್ಲೌಸ್ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ಕರೆಕ್ಟಾಗಿ ಒಂದು ನಾಲ್ಕು ಬ್ಲೌಸ್ ಆದರೂ ನಾನು ಸ್ಟಿಚ್ ಮಾಡ್ಬೋದಾಗಿತ್ತೆ ಅನಿಸ್ಬಿಡ್ತು. ಬೆಳಗ್ಗೆಯಿಂದ ನಿಂತ್ಕೊಂಡೇ ಇದ್ದೀನಿ ಮಿಷಿನ್ ಹತ್ರ, ಕಾಲು ನೋವೇ ಬಂದುಬಿಡ್ತು ಇವತ್ತು. ನೋಡಿ, ಇನ್ನೂ ಇನ್ನೂ ಒಂದು ಸ್ಲೀವ್ ಹಾಕಬೇಕು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಒಂದು ಎರಡು ಅವರೇನೋ ನಾನು ಟೈಲರಿಂಗ್ ಕ್ಲಾಸ್ ಮಾಡ್ಕೊಂಬಂದೆ ಅಷ್ಟೇ. ಮತ್ತು ಎರಡು ಗಂಟೆಗೆ ಬಂದು ಸ್ಟಾರ್ಟ್ ಮಾಡಿದ್ದು. ನಾನ್ ಸ್ಟಾಪಾಗಿ ಮಿಷಿನ್ ಆನಲ್ಲೇ ಇದೆ. ರಾತ್ರಿ ಒಂಬತ್ತು ಗಂಟೆ ಆದರೂ ಕೂಡ ಇನ್ನೂ ಫಿನಿಶ್ ಆಗಿಲ್ಲ ಇದು. ನೋಡಿ, ಇನ್ನೂ ಒಂದು ಸ್ಲೀವ್ ಹಾಕಬೇಕು.
ಈಗ ಈ ಡಿಸೈನ್ ಕಂಪ್ಲೀಟ್ ಆಯ್ತು ನೋಡಿ, ಸ್ಲೀವ್ದೆಲ್ಲ ಕಂಪ್ಲೀಟ್ ಆಯಿತು. ಹಾಕೋ ಅಷ್ಟರಲ್ಲಿ ನೋಡಿ, ಇದು ಹಾಕೋ ಅಷ್ಟರಲ್ಲಿ ಕರೆಕ್ಟಾಗಿ ಒಂಬತ್ತು ಮುಕ್ಕಾಲು ಆಯಿತು. ನಾನು ನಾನು ಅಂದ್ಕೊಂಡಿರೋ ಟೈಮ್ಗಿಂತ ಇನ್ನೂ ಜಾಸ್ತಿನೇ ತಗೊಂಡಿದೆ, ಇನ್ನೇನು ಮಾಡೋದಕ್ಕಾಗಲ್ಲ. ಈ ಥರ ಯಾವುದಾದ್ರೂ ಒಂದೊಂದು ಡಿಸೈನ್ಸ್ಗೆ ಈ ಥರ ಆಗೇ ಆಗುತ್ತೆ ನೋಡಿ. ಈಗ ಪೂರ್ತಿ ಡಿಸೈನ್ ತೋರಿಸ್ತೀನಿ ನೋಡಿ. ಇದು ಬ್ಯಾಕ್ ಡಿಸೈನು ಈ ಥರ ಬರುತ್ತೆ. ಇದು ಫ್ರಂಟಿಗೆ ಬರುತ್ತೆ, ಇದು ಸ್ಲೀವ್ಗೆ ಬರುತ್ತೆ. ಇಲ್ಲಿ ಸ್ವಲ್ಪ ಆಯಿಲೆಲ್ಲ ಆಗಿಬಿಟ್ಟಿದೆ. ಇದು ಮಿಷಿನಲ್ಲಿ ಆಗಾಗ ಸೋರ್ಬಿಡುತ್ತೆ, ಇದು ನಮಗೆ ಗೊತ್ತಾಗಲ್ಲ. ಅಂದರೆ ನಾವು ಕ್ಲಾತ್ ಹಾಕಿದಾಗ ಆಯಿಲ್ ಹಾಕಲ್ಲ, ಆದರೆ ಮಿಷಿನ್ ಒಳಗಡೆ ಇರುತ್ತಲ್ವ, ಅದು ರನ್ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಈ ಥರ ಆಗಿಬಿಡುತ್ತೆ. ಈ ಥರ ಆಯಿಲ್ ಆದಾಗ ಸ್ವಲ್ಪ ಪೌಡ್ರ್ ಹಾಕ್ಬಿಟ್ರೆ ಬೇಗ ಇದಾಗುತ್ತೆ. ಅದಕ್ಕೆ ನಾನು ಒಂದು ಸ್ವಲ್ಪ ಪೌಡ್ರ್ ಹಾಕ್ಬಿಡ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್ ಈ ವ್ಲಾಗ್ನ. ನೆಕ್ಸ್ಟ್ ವ್ಲಾಗಲ್ಲಿ ಎಂಬ್ರಾಯ್ಡರಿ ಡಿಸೈನ್ಸ್ದು ತೋರಿಸ್ತೀನಿ, ಯಾವ್ಯಾವ ಥರ ಡಿಸೈನ್ಸ್ ಮಾಡಿದ್ದೀನಿ ಅಂತ. Thanks for watching, bye friends. Next ವೀಡಿಯೋನಲ್ಲಿ ಸಿಗೋಣ.